ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈ ಹುಡ್ರು ಇನ್ನೂ ಇಬ್ಬರು ವಿಶ್ ಮಾಡಿಲ್ರಿ, ಆಮೇಲೆ ಮಾಡಿಸ್ತೇನೆ. ಈಗ ನಾನು ಎಲ್ಲ ಬೆಳಗಿನ ಕೆಲಸ ಎಲ್ಲ ನೀವು ನಿನ್ನೆ ಲಾಗ್ನ ನೋಡಿಬಿಟ್ರಿ. ಇವತ್ತಿನ ರೊಟೀನ ಅದು ನಿನ್ನೆ ಹಾಕಿಬಿಟ್ಟೆ. ಈಗ ಅಲ್ಲಿಂದ ಮತ್ತೆ ಕಂಟಿನ್ಯೂಷನ್ ಲಾಗ್, ಹೊಸ ಲಾಗ್ ಅಂತಲೇ ರೀ. ಈಗ 11 ಆಗೈತಿ. ನಾವು ಇವರು ನಾಷ್ಟ ಎಲ್ಲ ಮಾಡಿದರು. ನಾಷ್ಟ ನಂದಿನಿ ಇಲ್ಲ, ಯಜಮಾನ್ರಿಗೆ ಕೊಟ್ಟು ಬರೋಣ ಅಂತೇಳಿ ಕೊಟ್ಟು ಬರೋಕೆ ಹೊಂಟೀವಿ. ಹಾಗೆ ನಮ್ಮದು ಈ ಕೆಲಸ ಒಂದು ಐತಲ್ರಿ, ಇದನ್ನ ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಅವ್ರಿಗೆ ನಾಷ್ಟ ಕೊಟ್ಟು ಬಂದ್ರೆ ಆಯ್ತಂತೆ. ಈಗ ಹೊಂಟಿವಿ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಸ್ನಾನ ಮಾಡಿ ನೈಟಿ ಹಾಕ್ಕೊಂಡಿದ್ದೆ, ಹಾಗಾಗಿ ಅಂಗಡಿಗೆ ಹೋಗೋದಂತೆ ತೆಗೆದು ಡ್ರೆಸ್ ಹಾಕ್ಕೊಂಡಿದ್ರಿ. ಬಂದು ಮತ್ತೆ ಅದನ್ನ ಹಾಕ್ಕೋಬೇಕು. ಹಾಗಾಗಿ ಅದನ್ನ ಸೋಫಾದ ಮೇಲೆ ಇಟ್ಟೀನಿ. ಅಡುಗೆ ಎಲ್ಲ ಚಾಲು ಮಾಡಬೇಕು ಬಂದಮೇಲೆ. ಇವತ್ತು ಚೌಳಿಕಾಯಿ ತೊಗೊಂಬಂದಾರೆ ಯಜಮಾನ್ರು ನಿನ್ನೆ. ಚೌಳಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಬೇಕು. ಏ ಬರಕದ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನು ಮಾಡಕ್ಕೆ ಬಂದಿದ್ದೆ, ಫ್ಯಾನ್ ಹಾಕಿ ಬಂದಿದ್ದೆ, ನೆನಪಾಗೋದಿಲ್ಲ ಮಾತಾಡ್ಕಂತ. ಏ ಬಾರೋ ನಡಿ, ಬೇಗ ನಡ್ರಿ. ಆ ಬ್ಯಾಗ್ ತೋರಿ, ಟಿಫನ್ ಬ್ಯಾಗ್. ಯಜಮಾನ್ರಿಗೆ ಸುಸ್ಲ ಅಂದ್ರೆ ಭಾಳ ಇಷ್ಟ ರೀ, ಹಾಗಾಗಿ ಅವ್ರಿಗೆ ತೊಗೊಂಡು ಹೊಂಟೀನಿ. ನಾನು ಆಮೇಲೆ ಮಾಡ್ಕೊಂಡ್ರತ್ತೆ ಏನಾರ.
ಮಮ್ಮಿ ಆ ಕಡೆ ಸರ್ದು ಬಿಡು.
ಏ ಉಸುಕ್ ಹಾಕ್ಯದ ನೋಡಿ, ಈಗ ಹಾಕಿಟ್ಟದ.
ಜಿಜಿ ಬಿಡ, ಕೈ ಮಾಡ್ಬಿಟ್ಟು ಬರ್ತದ ಮನು.
ಇಲ್ಲ, ಈಗ ಹಾಕಿಟ್ಟದ. ಒಂದು ಗಂಡಾಳ ಒಂದು ಹೆಣ್ಣಾಳ ತೊಗೊಂಬರ್ತೀನಿ ನಿನ್ರಿ. ಈಗ ಇನ್ನೊಂದು ಅದು ಅವ್ನ್ ಗದಮ ಬೇಕಂತಾನಲ್ಲ, ಆ ಗದಮ.
ಈಗ ನೋಡ್ರಿ, ನಾವು ಇವ್ರ ಮಮ್ಮಿ ಪೋಸ್ಟ್ ಆಫೀಸ್ಗೆ ಹೋಗಿ ಬಂದಾಳ್ರಿ. ಪ್ರತಿ ಸಲ ನಾನು ಹೋಗಿದ್ದೆ, ಯಾಕಂದ್ರೆ ಇವತ್ತು ಮಂಡೇ ರೀ. ಮೊನ್ನೆ ಸಾಟರ್ಡೆ ಮತ್ತು ಶುಕ್ರವಾರದ ಆರ್ಡ್ರ್ ಭಾಳ ಸ್ಟಾಕ್ ಇದ್ದು ರೀ. ಆರ್ಡ್ರ್ ಮಾಡಿ ಭಾಳ ದಿನ ಆಗಿತ್ತು ಅದು. ಹಾಗಾಗಿ ಸ್ಟಾಕ್ ಹೋಗಿವು. ಮತ್ತು ನಾವು ಸೋಮವಾರ ಮಧ್ಯಾಹ್ನ ಹೋಗೋದಾದ್ರೆ ಲೇಟ್ ಆಗುತ್ತೆ ಅಂಥೇಳಿ ಪೋಸ್ಟಿಗೆ ಹಳೆ ಬಾಗಲಕೋಟೆಗೆ ಆರ್ಡ್ರ್ ಹಾಕೋಕೆ ಹೇಳ್ರಿ. ನನ್ನ ತಮ್ಮ ಫಸ್ಟ್ ಟೈಮ್ ಅವ್ರ ಮಮ್ಮಿ ಜೊತೆ ಹೋಗಿಲ್ಲ ರೀ ಅವತ್ತು. ಇಲ್ಲ, ಅವ್ರ ಅಣ್ಣ ಜೊತೆ ಬೂಸ್ಟ್ ಪಾರ್ಟಿ ಮಾಡ್ತಾರಂತ. ಬೂಸ್ಟ್ ಪಾರ್ಟಿ ಯಾವ ಪಾರ್ಟಿ ಮಾಡ್ತಿಪ್ಪ?
ಎರಡನೇ ದಿನ.
ಹ್ಞೂ ಹ್ಞೂ ಎರಡನೇ ದಿನ ರೀ.
ಎರಡನೇ ದಿನ ಮಮ್ಮಿ ಬಿಟ್ಟಿದ್ದು.
ಹಾಂ, ಮೊನ್ನೆನೇ ಹೋಗಿದ್ರಿ ಅವ್ರ ಮಮ್ಮಿ. ಕೆಲವೊಂದ್ಸಲ ಜಾಸ್ತಿ ಇದ್ದ ನಾನು ಹೋಗಿರ್ತೀನಿ. ಕೊರಿಯರ್ ಆದ್ರೆ ನಾನು ಹೋಗ್ತೀನಿ ರೀ. ಪೋಸ್ಟ್ ಅಂದ್ರೆ ಇಲ್ಲಿ ಅಂಗಡಿ ಬಿಟ್ಟು ಹೋಗಕ್ಕೆ ಆಗಂಗಿಲ್ಲ, ಮತ್ತೆ ಲೇಟ್ ಆಗಿಬಿಡ್ತೈತೆ. ಅಲ್ಲಿ ಕ್ಯೂ ಭಾಳ ಇರ್ತೈತೆ ರೀ. ಹಾಗಾಗಿ ಅವ್ರ ಮಮ್ಮಿ ಬಾಗಲಕೋಟೆಗೆ ಸುಂದರ ಇಲ್ಲೇ ಕುಂತಾರೆ. 1 ಅವರ್ ಒಳಗೆ ಬರ್ತಾರೆ ನೋಡಿ. ಹಿಂಗಿದೆ ನೋಡ್ರಿ ಜೀವನ.
ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಆಗೈತಿ, ಲೇಟ್ ಆಯ್ತು. ನಾನು ಸ್ವಲ್ಪ ಆರ್ಡ್ರ್ ಇದ್ವು, ಅದು ತೊಗೋತಾ ಕುತ್ಕೊಂಡೆ, ಬುಕ್ಕಿಂಗ್ ಮಾಡ್ಕೋತಾ ಪ್ಯಾಕ್ ಮಾಡ್ಕೋತಾ ಇಸ್ಕೊಂಡು ಬಂದು ಸುಸ್ತು ಬೀಳ್ತದೆ ನನಗೆ. ಟೈಮ್ ಆಗೈತೆ, ಊಟ ಟೈಮ್ ಆಗೈತಿ. ನಾ ಈಗ ರೊಟ್ಟಿ ಹಿಟ್ಟು ಹಾಕಿದ್ದೀನಿ, ಜಿಗ್ ಹಾಕ್ಕೊಂಡು ಜಿಗುಟ್ ಕುದಿಯಾಕತ್ತೈತಿ, ಇಲ್ಲಿ ರೊಟ್ಟಿ ಮಾಡಾಕತ್ತೀನಿ. ಅಲ್ಲಿ ನೋಡ್ರಿ, ನಮ್ಮ ಖುಷಿಗೆ ಒಂದು ಕೆಲಸ ಹಚ್ಚೀನಿ. ಇಲ್ಲ ಸುಮ್ಮನೆ ಹೊಡೆದಾಡ್ತಾರೆ ಹೊಡೆದಾಡ್ತಾರೆ, ಬೇರೆ ಏನು ಮಾಡಲ್ಲ, ಹೊಡೆದಾಡೋದು. ಹಾಗಾಗಿ ಚೌಳಿಕಾಯಿ ಸೋಸ್ ಪಲ್ಯಕ್ಕೆ ರೀ ನೀನು ತೊಗೊಂಬಂದಿದ್ರು ಚೌಳಿಕಾಯಿ ಸೋಸ್ ಅಂತ ಹಾಕಿ ಕುಂದ್ರಿಸಿ ನೋಡ್ಬೇಕು. ಅವು ಎಷ್ಟೊತ್ತು ಮುಗಿತವೆ, ನಾವು ಒಂದು ತಾಸೇ ಮುಗಿಸ್ತಾನಂತ್ರಿ.
ಒಂದ್ ತಾಸು.
ನೋಡೋಣ, ಈಗ 2 ಗಂಟೆ ಐತಿ, 3ಕ್ಕೆ ಮುಗಿಸ್ತಾನ ಇಲ್ಲ ನೋಡೋಣ. ಅಲ್ಲಿ ನೋಡ್ರಿ, ಅಲ್ಲಿ ಹೊರಗೆ ಅದು ಏನೇನೋ ಹೊಸ ಹೊಸ ಆಟ ಆಡೋದು ಕಲ್ತಾರೆ ರೀ. ಅವು ಕಲ್ಲು ಮಣ್ಣು ತಂದು ಹಾಕಿ ಮನೆಯೆಲ್ಲ ಗಬ್ಬು ಎಬ್ಬಿಸಿಡ್ತಾರೆ ಅಲ್ಲಿ ಹೊರಗೆ.
ಕಿಚ್ಚ ಆದೇಶ.
ಹಾಗಾಗಿ ಇನ್ನೂ ಅನ್ನ ಇಲ್ರಿ, ಏನಿಲ್ಲ ರೀ, ರೊಟ್ಟಿ ಪಲ್ಯ ಅಷ್ಟೇ ಮಾಡಾಕತ್ತೀನಿ. ಚೌಳಿಕಾಯಿ ಪಲ್ಯ ಮಾಡಿ ಮತ್ತೆ ಭಾಳ ದಿನ ಆಗಿತ್ತು. ಹಾಗಾಗಿ ಜಿಗಟ್ ಕುದಿಯಾಕತೈತಿ, ಪಟ್ ಪಟ್ ಮಾಡಿ ತೆಗೆದ್ಬಿಡ್ತೇನೆ ರೀ. ತಳ್ಳನೆ ಏನು ಮಾಡಲ್ಲ, ಊಟಕ್ಕೆ ದಪ್ಪ ದಪ್ಪನ ಮಾಡಿ ತೆಗೆದ್ಬಿಡ್ತೀನಿ. ಒಂದು ಅರ್ಧ ತಾಸ್ನಾಗ ರೊಟ್ಟಿ ಮುಗಿಬೇಕು ನಂದು, ಟೈಮಿಂಗ್ ಹಚ್ಚಿ ಮಾಡ್ಬೇಕು ನಾನು. ಎಲ್ಲ ಅಂದ್ರೆ ಯಜಮಾನ್ರ ಕೈಯಾಗ ಒಳ್ಳೇದೇ ಎಲ್ಲ ಹಂಗೆ ಬೈತಾರೆ ಬಂದು. ಮತ್ತು ಅವ್ರು ಬಂದಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ್ರಿ. ಸ್ನೇಹಿತರೆ, ಟೈಮ್ ನೋಡ್ರಿ 4 ಗಂಟೆ. ನಮ್ಮ ಮನ್ಯಾಗ ಊಟಿ ಚಾಲು. ಇವರು ಕಾಲನ್ನ ತೋರ್ಸ್ಕೊಂಬರಕ್ಕೆ ಹೋದ್ರು ಒಳ್ಳೆ ದವಾಖಾನಿಗೆ. ಹಂಗಾಗಿ ಅವ್ರು ಬರೋವರೆಗೆ ಇವ್ರು ಊಟ ಮಾಡಲಿಲ್ಲ. ಹಾಗಾಗಿ ಇವ್ರು ಉಂಡಿಲ್ಲ ಅಂತ ನಾನು ಉಣ್ಲಿಲ್ಲ.
ಅವ್ರಿಗೊಂದು ನೆಪ ಅದು ಒಟ್ಟು.
ಒಟ್ಟು ಪಪ್ಪ ಬೇಕು, ಹಿಂಗೆ ಕುಂತು ಉಣ್ಬೇಕು ರೀ ನಾವು. ಹಂಗಾಗಿ ಕಾಯ್ತಾರೆ ಅವರು.
ನಾಲ್ಕು ಜನ ಕುಂದ್ರಲ್ರ.
4 ಅಲ್ಲ 5 ಗಂಟೆ ಆದರೂ ಕಾಯ್ತಾರೆ ಅವರು. ಅಲ್ಲಿ ಕೆಂಪಿ, ಈ ಕೆಂಪಿ ನೋಡ್ರಿ ಉಣ್ಬೇಕು ಬೇಡ್ರಿ, ಎಷ್ಟು ನಾಟಕ ಮಾಡೋಣ ಬಾ ಉಣ್ಣಂದ್ರೆ ಬರೀ ಆಟ ಆಡ್ಯಾರ. ನಾವೀಗ ಚೌಳಿಕಾಯಿ ಪಲ್ಯ ರೊಟ್ಟಿ. ಯಾಕಂದ್ರೆ ಅಲ್ಲಿ ಮೊಸರು ಪ್ಯಾಕೆಟ್ ತಿಂತಾರ ಹೋಗ ಗ್ಯಾಸ್ ಕಟ್ಟಿ ಮೇಲೆ ಅವಕಂದ್ರೆ ತನ ಹೋಕಂಡ್ ಕುಂದ್ರು
ಚೌಳಿಕಾಯಿ ಮೊಸರು ಪಲ್ಯ ಮೊಸರು ಭಾಳ ಇಷ್ಟ ನನಗಂತೂ, ಭಾಳ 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 ಇಷ್ಟ.
ತೊಂಬ. ಪಲ್ಯನ ನೀರು ಮಾಡಿಲ್ರಿ, ಗಟ್ಟಿ ನಮ್ಮ ಹಳ್ಳಿ ಕಡೆ ಮಾಡೋಂಥ ಪಲ್ಯ ಮಾಡ್ಕೊಂಡೀನಿ.
ಚಲೋ ಆಯ್ತಲ್ಲ ಪಲ್ಯ, ಮಸ್ತ್ ಆಗೈತೆ.
ಇವ್ರು ಮಾಡೋದು ಸ್ವಲ್ಪ ನೀರು ಹಾಕಿ ಮಾಡ್ತಾರೆ, ನಂಗೆ ಇಷ್ಟ ಆಗೋದಿಲ್ಲ. ಸ್ವಲ್ಪ ನೀರು ನೀರು ಮಾಡ್ತಾರೆ ಆ ಪಲ್ಯ.
ಚೌಳಿಕಾಯಿ ಪಲ್ಯ ಕಮ್ಮಿ ಭಾಳ.
ನಾ ಈ ಥರ ಮಾಡ್ತೀನಿ ಅಂದ್ರೆ ರುಚಿ ಇದು. ಈ ಹುಡುಗಗೆ ಭಾಳ ಇಷ್ಟ ರೀ ಚೌಳಿಕಾಯಿ. ಒಂದು ಸ್ವಲ್ಪ ಮುರೀತ್ರಿ, ಒಂದು ಅರ್ಧ ಮುರಿದಿತ್ತು, ಉಳ್ದಿದ್ದು ನಾವು ಮುರಿದು ಬಡ ಬಡ ಮಾಡಿದೆ. ತಂದ್ಯಾಪ ಮೊಸರು.
ಚೌಳಿಕಾಯಿ ಪಲ್ಯ ತಿನ್ನಂಗೆ ಇಷ್ಟ, ಮುರಿಯಾಕ ಭಾಳ ಕಷ್ಟ. ಹೌದೇ
ಮಾಡಕ್ಕೆ ಈಸಿ, ತಿನ್ನಕ್ಕೆ ಈಸಿ. ಅವನು ಮುರ್ಕೊಂತ ಕುಂದಿರ್ಬೇಕು.
ತಿನ್ನಕ್ಕೆ ಈಸಿ, ಮಾಡಕ್ ಕಷ್ಟ.
ಏ ಮಾಡಕ್ಕೆ ಈಸಿಲೇ.
ಅಲ್ಲ ಮನ್ಮಿತ,
ಆಯ್ತವ್ರಿ ಅಕ್ಕಾರ ಮೊಸ್ರು ಹಾಕಾರ.
ಮಾಡಕ್ ಕಷ್ಟ.
ಹೆಂಗೆ ಮಾಡ್ಬೇಕಾ? ಹಿಂಗೆ ಎರಿಬೇಕಾ?
ಹಾಕೋಬೇಕಾ? ಸರಿ ಕೊಡ ಹಾಕೋತಂತ ತೊಲೆ ಅಪ್ಪಾಜಿ ನಿಂಗೊಂದು.
ಬಟ್ ನಾನು ಹಾಕೋತೀನಿ, ಕೊಡು ನಂಗೆ. ನಂಗೆ ಬೇಡ ಬಜ್ಜಿ ಆಮೇಲೆ.
ಹಚ್ಚಿ ಹೊಡ್ತಿ ತಿನ್ಬೇಕು, ಟೇಸ್ಟ್ ಆಗುತ್ತಾ. ಎಲ್ಲರೂ ತಿಂತಾರೆ ನಮ್ಮ ಉತ್ತರ ಕರ್ನಾಟಕ ಮಂದಿ.
ಹುಲಿ. ನಾ ತಿನ್ನಲ್ಲ, ನಾ ದಕ್ಷಿಣ ಕರ್ನಾಟಕ.
ದಕ್ಷಿಣ ಕರ್ನಾಟಕ ಅಂತ.
ಮಂಗ್ಯ
ಹಾಂ ಆಯ್ತು ಬಿಡಪ್ಪ.
ತನು ಪ್ಲೇಟ್ ಯಾವ್ದು?
ಸರಿ
ತನು ಪ್ಲೇಟ್ ಮಾಡಿದ
ತನು ಇವತ್ತು ಮೊಸರು ಅಷ್ಟೇ ನೆಕ್ತಾನ, ಬೇರೆ ಏನು ಉಣ್ಣಲ್ಲ ಹುಡುಗ. ಒಂದು ಮುಟ್ಗಿ ಮಾಡಿಕೊಟ್ಟಿನಿ ಇಬ್ಬರು ನಡುವ, ಉಪ್ಪು ತುಪ್ಪ ಹಾಕಿ.
ಹೌದಾ?
ಇನ್ನೂ ಇಷ್ಟು ಹುಷಾರು ಅದ್ರಾಗ.
ತಿಂದಾರ ಮಕ್ಕಳು ಅಲ್ಲ, ಅದು ಇದು ಬಿಸ್ಕೆಟ್, ಅದು ಇದು ಬೂಸ್ಟ್, ಹಾಳು ಮೊಳ ಅಂತ ಮೊಸರು.
ಮಸುವ ಮಸುವ
ಹಚ್ಚಿ ತಿನ್ಸ್ರಿ ಆ ಕಡೆ ಹೋಗಿ ಪಪ್ಪ ಬಜ್ಜಿ ಹೋಗು.
ಎಲ್ಲೋಡು.
ಹ್ಞೂ
ಏ ಮಂಗ್ಯ ಮಂಗ್ಯ
ಇಲ್ಲಿ ನೋಡ್ರಿ, ನಮ್ಮ ಮನ್ಯಾಗ ಒಂದು ಹೊಸ ಪದ್ಧತಿ ಐತಿ. ಏನು ಮಾಡೋದು, ಅದಕ್ಕೆ ಬಾಂಡೆ ರಾಶಿ ಅದ್ರಾಕವು, ಇನ್ನು ಸ್ವಲ್ಪ ಅದ್ರಾಕವು. ರೊಟ್ಟಿ ಉಣಕ್ಕೆ ಒಂದು ಪ್ಲೇಟ್ ಅಂತ್ರಿ, ಅದಕ್ಕೆ ಅನ್ನ ಉಣ ಮೇಲೆ ಅನ್ನ ಉಣಕ್ಕೆ ಮತ್ತೆ ಒಂದು ಪ್ಲೇಟ್ ತರ್ತಾರೆ ಇವರು. ಇವನು ಹಂಗಾರೆ ಇವನಿಗೆ ರೊಟ್ಟಿ ಇಂಥದ್ದು ಏನೋ ಹಾಕೊಟ್ರು ಒಂದ್ರಾಗ ಉಂಡು ಒಳ್ಳೆ ಅನ್ನಕ್ಕೆ ಇನ್ನೊಂದು ಹೊಸ ಪ್ಲೇಟ್ ತಂದು ಹಾಕೊಂಡು ಉಣ್ತಾನ ಇವನು. ಅದೇ ರೀ, ಇಲ್ಲಿ ರೊಟ್ಟಿ ಉಂಡು ಇಟ್ಟಾನಿಗೆ ಹೋಗಿ ಈ ಪ್ಲೇಟ್ ತಂದ ರೈಸಿಗೆ.
ಏನಾರ ತೋರಿಸ್ರಿ. ನಮ್ಮ ಮನೆ ಮೇಡಮ್ ಅವ್ರು ಹಂಗೆ ರೀ, ಅನ್ನ ಮಾಡ್ರೆ ರೊಟ್ಟಿ ಮಾಡ್ರೆ ಅನ್ನ ಮಾಡಂಗಿಲ್ಲ ರೀ ಅವ್ರು. ನೀವು ಹೆಂಗಿದ್ರೆ ಅವ್ರು ಹಂಗೆ ಇರ್ತಾರೆ.
ಹಂಗಲ್ರಿ, ನೀನು ಸ್ವೀಟ್ ಉಂಡಾಗ ಒಬ್ಬೊಬ್ಬರು ಪ್ಲೇಟ್ ಚೇಂಜ್ ಮಾಡ್ತಾರೆ, ಮಾಡೋಲ್ರಕ್ಕ. ಅಟ್ಲೀಸ್ಟ್ ತೊಳ್ಕೊಂಬಂದಾದ್ರೂ ಉಣ್ತೀರಿ ನಾವು ದೊಡ್ಡವರು. ಇವರು ತೊಳೆಯೋಕ್ಕಾಗದಿದ್ರೆ ಬೇರೆದು ಕೊಟ್ಟಿರ್ತೀನಿ.
ನೋಡಿ ಸರ್, ಸಾಕ್ರಿ.
ಅದಿಂತ ರೊಟ್ಟಿ ಪಲ್ಯ ಉಂಡಾಗ ಸತಿ ಬೇರೆ ಅನ್ನ ಸಾರಕ್ಕೆ ಇನ್ನೊಂದು ಪ್ಲೇಟ್ ಅಂತ. ಏಯ್ ಮಂಗ್ಯ, ಏಯ್ ಉಣ್, ಅದ್ರಾಗ ಉಣ್.
ಲೇ ಹಿಂಗೆ ಮಾಡಬಾರ್ದ್ಲಿ ಮನು, ಒಂದೇ ಪ್ಲೇಟ್ನಾಗ ಊಟ ಮುಗಿಸ್ಬೇಕು.
ಹ್ಞೂ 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 ಕನ್ನಡ ಹೋದ್ರೆ ಒಂದು ಪ್ಲೇಟ್ ಕೊಡ್ತಾರಿಲ್ಲ, ಊಟ ಆದಮೇಲೆ ಮತ್ತೆ ಬೇರೆ ಪ್ಲೇಟ್ ಕೊಡ್ತಾರೆ ಅಲ್ಲೇ ಮಗನ.
ಹೋಟೆಲ್ ಹಿಂಗೆ ಕೊಡ್ತಾರ ನಿಮ್ಗೆ?
ಹಂಗೆ ಮಾಡಬಾರ್ದು. ಹೋಗು.
ಇವತ್ತು ತೆಳ್ಳನ ರೊಟ್ಟಿ ತೀಡ್ಕೊಂತ ನಿಂತ್ಬಿಟ್ರಿ, ತಗೊಂಡು ರೊಟ್ಟಿ ಹೋದವು.
ಮಿಕ್ಸ್ ಮಾಡ್ಬೇಕಂದ ನಿನ್ನ.
ಇಷ್ಟು ದೊಡ್ಡ ದೊಡ್ಡ ಅದು ಇಷ್ಟು ದೊಡ್ಡ ಗಂಗಾದ ದೊಡ್ಡ ದೊಡ್ಡ ಮಾಡಿಬಿಟ್ಟಿದ್ದೆ ರೊಟ್ಟಿನ, ಸಿಟ್ಟಿಗೆದ್ದು ಮಾಡಿಬಿಟ್ಟಿದ್ದೆ.
ಸರ ಸರ ಬಂತು ದಸರಾ.
ದಸರಾನ.
ಸರಿ ಸರ್, ರೈಸ್ ಬಜ್ಜಿ ತಿನ್ರಿ.
ಈಗ ನೋಡ್ರಿ ಸಂಜೆ ಐತಿ, ಲಾಗಿ ಕಂಟಿನ್ಯೂ ಮಾಡಾಕತ್ತೀನಿ. ಊಟ ಆದಮೇಲೆ ರೆಸ್ಟ್ ಮಾಡಿದ್ವಿ, ಕೆಲಸ ಆಯಿತು. ನಮ್ಮ ತನು ಇವತ್ತು ಬೇಗ ಮಕ್ಕೊಂತ್ರಿ. ಹುಡುಗ ದೇವ್ರ ಮುಂದೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಾಗತ್ತೇನ್ರಿ. ಇವತ್ತು ಯಜಮಾನ್ರು ಮಧ್ಯಾಹ್ನ ಮೇಲೆ ಅಂಗಡಿಗೆ ಹೋಗಲಿಲ್ಲ, ಹಾಫ್ ಡೇ ಮಾಡಿ ರೆಸ್ಟ್ ಮಾಡಕ್ಕೆ ಮಲ್ಕೊಂಡಾರ. ಇನ್ನೂ ಎದ್ದಿಲ್ಲ, ಎದ್ದಾರ ಎದ್ದು ಫೋನ್ ಹಿಡ್ಕೊಂಡು ಅಲ್ಲೇ ಬಿಟ್ಕೊಂಡಾರ. ನಮ್ಮ ಕೂಸು ಯಾವಾಗಲೂ ಖಾಲಿ ಇರಲ್ರಿ, ಅದು ಏನಾದರೂ ಒಂದು ಕೆಲಸ ಇರ್ತೈತ್ರಿ ಆ ಹುಡ್ಗನ್ಗೆ, ಮಾಡ್ತಿರ್ತಾನ. ಒಟ್ಟಿನಲ್ಲಿ ಆಟ ಬಿಟ್ರೆ ಏನಾದರೂ ಖಾಲಿ ಅಂತ ಬಿಡೋದಿಲ್ಲ, ಏನಾದರೂ ಓದ್ತಿರ್ತಾನೆ, ಬರೀತಿರ್ತಾನೆ, ಇಲ್ಲ ಮನೆ ಕೆಲಸ ಇರ್ತೀನಿ ಮಾಡ್ತಿರ್ತಾನೆ. ಇವನು ಇವತ್ತು ಮಧ್ಯಾಹ್ನ ಮಲ್ಕೊಂಡು ಮಲ್ಕೊಂಡು ಏನು ಮಾಡಿದ್ರು ಮಕ್ಕಳಿಲ್ಲ ರೀ, ಬರೀ ಆಟ ಆಡೋದು ಮಾಡಿದ್ರು. ಬೇಗ ಮಲ್ಕೊಂಡಾನ, ಹೋಮ್ವರ್ಕ್ ಮಾಡಕ್ಕಂತಾನೆ ಮಲ್ಕೊಂಬಿಟ್ಟಾನ ರೀ ಇವತ್ತು. ಅಲ್ಲೇ ಇಟ್ಟಾನ ಎಲ್ಲಾನ, ಹಾಗೆ ನೆಲದ ಮೇಲೆ ಮಲ್ಕೊಂಡಿದ್ದ. ಹಾಸಿ ಹಾಕಿದ್ರಿ. ಈಗ 8 ಗಂಟೆಗೆ ಕೆಬಿಷನ್ರ ಆಯಿತು ಊಟ ಟೈಮಿಗೆ. ಈಗ ಮಲ್ಕಕ್ಕೆ ಬಿಡಿಲ್ಲ ಅಂದ್ರೆ ಸುಮ್ಮನೆ ಕಿರಿಕಿರಿ ಕೊಡ್ತಿದ್ದ. ಹಂಗಾಗಿ ಇರ್ಲಿ ಬಿಡು ಮಲ್ಕೊಲ್ಲಿ ಅಂತೇಳಿ ಬಿಟ್ಟಿನಿ ರೀ ನಾನು. ಮೊನ್ನೆ ಜಗ್ಗು ಆಟ ಮಾಡ್ದೆ, ಎಬ್ಸ್ ಮಮ್ಮಿ ಅವ ಊಟ ಮಾಡ್ದೆ ಮಲ್ಕೊಂಬಿಡ್ತಾನ ಅಂತೇಳಿ. ಅವ್ನಿಗೆ ಇವಾಗ ಊಟ ಮಾಡ್ದೆ ಮಕ್ಕೊಂತಾನಂದ್ರೆ ಒಟ್ಟು ಇಷ್ಟ ಆಗಲ್ಲ ರೀ, ಹೆಂಗಾರು ಮಾಡಿ ಎಬ್ಸ್ತಾನ. ಇಲ್ಲಾಂದ್ರೆ ಎಬ್ಸ್ತಿದ್ರೆ ಅಳಕ್ರಕತ್ತಾನ, ಎಬ್ಸು ನಾವು ಉಂಡಿಲ್ಲವ ಅಂತೇಳಿ. ಅಷ್ಟು ತಮ್ಮ ಅಂದ್ರೆ ಅಷ್ಟು ಇಷ್ಟ ರೀ ಆತಗೆ. ಹೆಂಗಾದ್ರು ಮಾಡಿ ತನ್ನ ಕೆಲಸ ಪಲ್ಸ ಎಲ್ಲ ಬಿಟ್ಟು ಅವನ್ನ ಎಚ್ಚರ ಮಾಡೋದು, ನಗಿಸೋದು, ನಿದ್ದೆಯಿಂದ ಒಟ್ಟು ಹೊರಗೆ ತರಕ್ಕೆ ಭಾಳ ಪ್ರಯತ್ನ ಪಡ್ತಾನೆ. ಒಟ್ಟಲ್ಲಿ ಊಟ ಮಾಡಿಸಿ ಮುಗಿಸ್ಬೇಕು ಅವಂಗೆ, ಹಂಗೆ ಮಾಡ್ತಾನೆ ರೀ. ಇವತ್ತು ನಾನು ಬೈದೆ, ಇರಲಿ ಒಂದು ತಾಸು ಮಲ್ಕೊಂಡಿದ್ದೇಳೆ ಆಳ ಅಂತೇಳಿ ಸುಮ್ಮನಾಗ್ಯಾನ ರೀ. ಒಳ್ಳೆ ಎಬ್ಸಂತೀನಿ ಅಂದಿಂದ. ಹಾಂ ಬರ್ರಿ. ಮತ್ತು ಈಗ ಏನು ಈ ಮುಂದಿನ ಪ್ಲ್ಯಾನ್ ಏನಂದ್ರೆ ಇವತ್ತು
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಗುರುದೇವೋ ಸರ್ವಕಾರ್ಯೇಷು ಸರ್ವ ಪರಬ್ರಹ್ಮ ತಸ್ಮೈ ಶ್ರೀ ಗುರು ನಮಃ.
ನಮ್ಮನೆ ಪೂಜೆ ಜೋರು ಐತ್ರಿ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬೆಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡು ಸಂಗಮದೇವ ಆರಲದು.
ಯಾಕ್ರಿ ಹೇಳ್ತೀರಿ ಇಲ್ಲಿ ಮ್ಯಾಲೆ? ಹಾಂ
ಎಚ್ಚರನ ಅದೇನಲ್ಲ, ಮಕ್ಕೊಂಡು ರೆಸ್ಟ್ ಮಾಡಾಕತ್ತಿದ್ ನಾ.
ಮೇಲೆ ಹೇಳ್ರಿ ಅಂದೆ ನಾನು. ದರಿದ್ರ ಎಷ್ಟೊತ್ತರ್ಗೆ ಬಿದ್ಕೋತಿ, ಫ್ರೆಶಪ್ ಆಗಿರೋ ಬಂದು ಹಂಗೆ ರೆಸ್ಟ್ ಮಾಡು, ನಿದ್ದೆ ಮಾಡಿ ಹಂಗೆ ಬಿದ್ದಿ ಅಲ್ಲೆದ್ದು ಎಚ್ಚರಾಗಿನೂ.
ನೀನು ಮಲ್ವೆಲ್ಲ ಮಲ್ಕೊಂಡ್ರು ಮಲಗ್ಬಿಡಲ್ಲ.
ಟೈಮ್ ನೋಡ್ರಿ, ಮಕ್ಕನ ಟೈಮ್ ಅಂತ ನೋಡ್ರಿ ಇದೇನ.
ನಾ ಎಲ್ಲಿ ಮಕ್ಕೊಂದಿನಿ?
ಹಿಂಗೆ ಸಂಜೆ ಹೊತ್ತು ಬೀಳ್ಬಾರ್ದು, ಹಿಂಗೆ ಅಡ್ಡ ಆಗ್ಬಾರ್ದು.
ಅಡ್ಡಾಗೀನಿ. ಹಾಂ, ನಿನ್ನ ರೂಲ್ಸ್ ರೆಗ್ಯುಲೇಷನ್ ದಿನ ಇರುವುದಿಲ್ಲ, ತಿಂಗಳಿಗೆ ಒಂದ್ಸ.
ಕುಂದೂರು, ಎದ್ದು ಕುಂದೂರು
ನನಗೆ ಎದ್ದು ಕುಂತ ರೆಸ್ಟ್ ಮಾಡ್ದಂಗೆ ಆಗಂಗಿಲ್ಲ.
ರೆಸ್ಟ್ ಮಾಡಾಕ. ಓಪಜ್ಜಿ ಓಯ್ ಆ ಕಡೆ ಇಡು.
ತಿರ್ಗಾ ಹೆಂಗೆ ಹಚ್ಕೊಂಡು ನೋಡಿರಿ, ದೀಪ ಹಚ್ಚಿ ಗಂಧ ಹಚ್ಕೊಂಡ ನಮ್ಮ ಕೂಸು. ಮಕ್ಕಳು ನೋಡಿದ್ರೆ ಕಲಿಬೇಕು ನಾವು. ಯಾಕ್ರಿ? ಹೌದು. ಹ್ಞೂ, ನೀವೇನಾರ ಹೇಳ್ಕೊರಿ, ನೀ ಏನಾರ ಹೊಯ್ಕೊ, ನಾನು ಹಿಂಗೆ ಅಂತಾರೆ ಅವ್ರು. ಹೆಂಗೈತ್ರಿ ಅದು ಕಾಲು ಈಗ? ನಿಮಗೆ ನಿನ್ನೆ ಯಾವ ವಿಡಿಯೋ ಹಾಕಿಂದ ಕಾಲು ಏನಾಗೈತೆ ಅಂತ ತೋರಿಸಿಲ್ಲಲ್ರಿ.
ಮಕ್ಕೊಂಡ್ ಮತ್ತೆ
ಮಕ್ಕೊಂಡ ತೋರಿಸ್ತೀನಿ ರೀ ಈಗ. ಏ ಹೋಗೋದೈತೆ ಮತ್ತೆ ದವಾಖಾನೆಗೆ? ಇಲ್ಲಲ್ಲ,
ಪಪ್ಪ
ಹೋಗೋದೈತೆ ದವಾಖಾನೆಗೆ? ಹೌದಾ? ಈಗ ನೋಡ್ರಿ ಟೈಮ್ ಆಗೈತಿ 9, ಸಾರಿ 10:15 ಆಗೈತಿ. ನಾವಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ. ದಾಂಡಿಯಾ ಇತ್ತು, ನಾವು ಹೋಗೋತ್ತೆ ಮುಗ್ದ ಬಿಡ್ತದೆ ದಾಂಡಿಯಾ. ಇವರಿಬ್ರು ಮಕ್ಕೊಂಡವ್ರ ಹೇಳಿಲ್ಲ, 8 ಗಂಟೆಗೆ 8:30ಗೆ ಎಬ್ಬಿಸ್ಕೊಂಡ್ವಿ. ದಾಂಡಿಯಾ ಮುಗ್ದಿತ್ತು. ಅಲ್ಲಿ ಇವತ್ತು ಪ್ರಸಾದನೇ ಇರಲಿಲ್ಲ, ಹಾಗೆ ವಾಪಸ್ ಬಂದ್ವಿ. ತರಕಾರಿ ಅದನ್ನೆಲ್ಲ ತೊಗೊಂಬಂದ್ವಿ. ಅಲ್ಲಿ ನೋಡ್ರಿ ಸ್ವಲ್ಪ ಅಡುಗೆ ಮನೇನ ನಮ್ಮ ಯಜಮಾನ್ರು ಇವತ್ತು ಅಡುಗೆ ಮನೆಗೆ ಅದಾರೆ ಈಗ. ಹಾಗಾಗಿ ಅದು ಮನೆ ಹಂಗೆ ಇರ್ತೈತೆ ಅಡುಗೆ ಮನೆಗೆ ಅವ್ರು ಇದ್ದಾಗ. ಬಿಸಿ ಬಿಸಿ ರೈಸ್ ಮಾಡಿದೆ ಬಂದ್ಬಿಟ್ಲೆ, ಎಗ್ ರೈಸ್ ಮಾಡಿದ್ರು ಅವರು. ನನಗೆ ಇಷ್ಟ ಅಂತ ಇವನ್ ಕರೆದಾರ. ಎಗ್ ರೈಸ್ ಊಟ ಮಾಡಕತ್ತೀವಿ. ಅಲ್ಲಿ ನಮ್ಮನ್ನು ಆಫ್ ಬಾಯ್ಲ್ ಕೇಳಿದ, ಆಫ್ ಬಾಯ್ಲ್ಡ್ ಹಾಕಾಕತ್ತಾರೆ ಅವರು ಅವನ್ಗೆ. ಈಗ ನಾವು ನಮ್ಮ ತನು ಊಟ ಮಾಡಿಸ್ಕೊಂತ ನಾವು ಊಟ ಮಾಡಿ.
ಲಿಂಬೆನ ಹಾಕಿ ಅಂತ ಅಂತ.
ಹಾಕಿನಪ್ಪ. ಇವ್ರಿಗೆ ಫೇವ್ರೇಟ್ ರೀ ಎಗ್ ರೈಸ್ ಅಂದ್ರೆ. ಅದ್ರಾಗ ಮನೆ ಮಾಡಿದ್ದಂತೂ ಭಾಳ ಇಷ್ಟ. ಹೊರಗೆ ಟೇಸ್ಟಿಂಗ್ ಪೌಡ್ರ್ ಎಲ್ಲ ಹಾಕಿರ್ತಾರೆ, ಇಲ್ಲಿ ಏನೂ ಇರಲ್ಲ, ಹೆಲ್ದಿ.
ಮಮ್ಮಿ, ನಾ ಏನ ಅನ್ನ ಮಾಡಿ ಅವ್ರ ಹಾಫ್ ಬಾಯ್ಲ್ ಹಾಕಿ ಆಮೇಲೆ ಕಲಿಸ್ತಾರಂತೆಲ್ಲ ಅನ್ಕೊಂಡಿದ್ದೆ.
ಹ್ಞೂ ಹ್ಞೂ
ಆರ್ ಪಪ್ಪ ಅದು ಹುಳಿನಾಗ
ಹ್ಞೂ
ಅದು ಎಗ್ ಹಾಕಿ ಮಾಡ್ಯಾನ.
ಹ್ಞೂ ಹೌದು. ಯಜಮಾನ್ರೆ, ಎಗ್ ರೈಸ್ ಸೂಪರ್ ಆಯ್ತು.
ಪಪ್ಪ ಮಾಡಿ ಎಗ್ ರೈಸ್ ಅಂತೂ ಸೂಪರ್ ಆಗಿರ್ತೈತಿ.
ಹೌದಾ? ಹ್ಞೂ.
ಹ್ಞೂ ಸಾಕ.
ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಆಯಿತು. ತನಮನ ಮಲ್ಕೊಂಡ್ರು. ಅವ್ರಿಗೆ ಆಗಲ್ಲ ಅರ್ಧ ನಿದ್ದೆ ಆಗಿತ್ತು. ನಾವು ಎಬ್ಬಿಸ್ಕೊಂಡಿದ್ವಿ, ಎಲ್ಲನೂ ಕಂಟಿನ್ಯೂ ಮಕ್ಕೊಂಡಾರಿದ್ರು ಅವರು. ಎಬ್ಬಿಸ್ಕೊಂಡು ಕರ್ಕೊಂಡೋಗಿ ಬಂದ್ವಿ, ಊಟ ಮಾಡಿ ಹಾಸ್ಕೊಡತ್ಲೆ ಮಲ್ಕೊಂಡು ಬಿಟ್ರು. ಅರ್ಧ ನಿದ್ದೆ ಆಗಿತ್ತು. ಈಗ ನಮ್ಮದು ಎಲ್ಲ ಕೆಲಸ ಮುಗೀತ್ರಿ. ಈಗ ಸ್ವಲ್ಪ ವಿಡಿಯೋದು ಎಡಿಟಿಂಗ್ ಕೆಲಸ ಮಾಡ್ಕೊತೀನಿ. ಎಲ್ಲ ಬೆಳಿಗ್ಗೆ ಅಂದರೆ ಎಲ್ಲ ಕಷ್ಟ ಆಗ್ಬಿಡ್ತೈತಿ. ಹಾಗಾಗಿ ಇವತ್ತು ಇದನ್ನ ಎಷ್ಟೊತ್ತರ ಆಗೋದಕ್ಕೆ ಇವತ್ತು ಮುಗಿಸಿ ಮಲ್ಕೋಬೇಕ್ರಿ.
ಹಾಗೆ ನಾನು ನಿನ್ನೆ ನಿಮ್ಗೆ ಲಾಗ್ನಾಗ ಹೇಳಿದ್ದೆ, ಯಜಮಾನ್ರ ಕಾಲು ನೋವು ಆಗೈತಿ, ಈ ಥರ ಹೇಳ್ಯಾರ ಡಾಕ್ಟ್ರು, ಆಪ್ರೇಷನ್ ಮಾಡ್ಬೇಕಂತ ಹೇಳ್ಯಾರ ಅಂತಂದೆಲ್ರಿ. ಇವತ್ತು ಹೇಳಿನಿ ನಾನು ನಿಮ್ಗೆ ಆಗಲ್ಲ, ಮತ್ತೆ ಮಧ್ಯಾಹ್ನ ಮತ್ತೆ ದವಾಖಾನೆಗೆ ಹೋಗಿದ್ರು ಅಂತೇಳಿ. ಅವರು ಆ ವಿಷಯವಾಗಿ ಏನೂ ಮಾತಾಡಲಿಲ್ಲ ಒಳ್ಳೆ. ಯಾಕಂದ್ರೆ ಮತ್ತೆ ಒಳ್ಳೆ ಏನು ಮಾಡಿದ್ರು ಇವರು, ಮಧ್ಯಾಹ್ನ ಊಟ ಗುಟ್ಲೆ ರೆಸ್ಟಿಗೆ ಅಂತ ಮಾಡ್ಕೊಂಬಿಟ್ರು ಟ್ಯಾಬ್ಲೆಟ್ಸ್ ಅದೆಲ್ಲ ತೊಗೊಂಡು. ಅವು ಒಬ್ಬೊಬ್ರಿಗೆ ಟ್ಯಾಬ್ಲೆಟ್ ಆಗಲ್ಲ ರೀ, ಅಂದ್ರೆ ತೊಗೊಂಡು ಗುಟ್ಲೆ ಅದು ಹೆವಿ ಅಂದ್ರೆ ಹೆವಿ ನಿದ್ದೆ ಜಗ್ತೈತಿ. ನಾನು ಆಕಿನ ಅವರು ಅದಾರ ಅದು ಗುಳ್ಗೆ ತೊಗೊಂಡ್ರೆ ಅದು ಮುಗಿದು ಹೋತು. ಅದು ಹಗಲೇ ಇರಲಿ ರಾತ್ರಿ ಇರಲಿ ನಿದ್ದೆ ಅಂತ ನಿದ್ದೆ ಆಗತ್ತೆ ರೀ. ಒಟ್ಟು ಎಚ್ಚರನೇ ಆಗಲ್ಲ, ಹಂಗೆ ಎಚ್ಚರ ಎಚ್ಚರ ಆಗಿರ್ತೈತಿ, ಕಣ್ಣು ಬಿಡೋಕೆ ಅಷ್ಟು ನಿದ್ದೆ ಜಂಪ್ ತೊಗೊಂಡ್ಬಿಡ್ತೈತೆ ರೀ ಗುಳ್ಗೆಗೆ. ಹಾಗಾಗಿ ಅವರು ಮಲ್ಕೊಂಡವ್ರು ಏಳಲೇ ಇಲ್ಲ. ಆಮೇಲೆ ಇಷ್ಟೊತ್ತು ನೋಡಿದ್ರೆ ಏನೆಲ್ಲ ಆಯಿತು, ಇಷ್ಟಂತ ಆಯ್ತು ರೀ. ಈಗ ತೋರಿಸ್ತೀನಿ ನಿಮ್ಗೆ ಅದು ಯಾವ ಹೆಂಗೈತೆ ಅಂತೇಳಿ. ನೋಡೋಕ್ಕೆ ಯಪ್ಪ ಏ ಇಷ್ಟನಾ ಅನ್ನಂಗೆ ಐತೆ ಅದು. ಇಷ್ಟು ಸಣ್ಣ ಗಾಯ ಆಪ್ರೇಷನ್ ಮಾಡಿ ಸರಿ ಮಾಡೋ ಮಟ್ಟಿಗೆ ತ್ರಾಸು ಕೊಡಾಕತ್ತೈತಿ. ಆಗಿದ್ದು ಇಷ್ಟು ಗಾಯ ಅದು ಕೇಳೋರಿಗೆಲ್ಲ ಏ ಉಗುರು ಸುತ್ತಂತ ಈ ಥರ ಸಣ್ಣ ವಿಷಯ ಸಣ್ಣ ಮ್ಯಾಟ್ರ್ ಅಂತ ಅನ್ನಿಸ್ತೈತಿ. ಆದ್ರೆ ಮನುಷ್ಯನ ಜೀವನ ಐತಲ್ಲ ರೀ, ಆ ದೇಹದಾಗ ಏನೊಂದು ಸಣ್ಣ ಕೊರತೆ ಆದರೂ ಭಾಳ ಕಷ್ಟ ಆಕೈತಿ. ಅದು ನಮ್ಗೆ ಈಗ ಹಂಗೆ ಸಣ್ಣ ಪುಟ್ಟ ಬಂದ್ಕೂಡ್ಲೆ ಬೇಗ ತೋರ್ಸ್ಕೊಳ್ದಿರಂಗೆ ಅದನ್ನ ಏನು ಬೇಸ್ರ ಮಾಡ್ಕೊಂಡು ಅದೇನಾಗುತ್ತೆ ಅದೇನಾಗುತ್ತೆ ಅಂತೇಳಿ ಬಿಟ್ಟು ಬಿಟ್ಟು ಒಮ್ಮೆಲೆ ಅದು ತ್ರಾಸು ಆಗುತ್ತೆ ಅಂತ ಅಡ್ಡಾಡೋದು ದವಾಖಾನೆಗೆ ಮನೆಗೆ ಹಂಗಾಗ್ಬಿಟ್ಟೈತಿ. ತೋರಿಸ್ತೀನಿ ನೋಡಿರಿ ಈಗ ಕಾಲು ಏನೈತೆ ಅಂತೇಳಿ. ರೀ ಇವತ್ತು ಹೋಗಿದ್ರಲ್ಲ, ಏನಂದ್ರು ಮತ್ತೆ ಡಾಕ್ಟ್ರ್ ಇವತ್ತು ಅದನ್ನು? ಏನಂದ್ರು ಡಾಕ್ಟ್ರ್ ಮತ್ತೆ?
ನಿಲ್ಸು.
ಏನಂದ್ರಿ?
ನೋಡಿ, ಇವತ್ತು ನಿನ್ನೆ ಅಲ್ಲಿ ದೊಡ್ಡ ಹಾಸ್ಪಿಟ್ಲಿಗೆ ಹೋದಾಗ ಅವರು ಹೇಳಿದ್ರಲ್ಲ, ಇದು ಇಷ್ಟೆಲ್ಲ ಆಪ್ರೇಷನ್ ಮಾಡ್ಬೇಕಂತ ಹೇಳಿದರು.
ನೋಡ್ರಿ ಅದು ಹೆಂಗೈತೆ ಈಗ.
ಇದು ಸಿಕ್ಕಾಪಟ್ಟೆ ಬಾವು ಇತ್ತು ಇಲ್ಲೈತಲ್ಲ, ಇದೆಲ್ಲ ಇವತ್ತು ಸ್ವಲ್ಪ ಕಡಿಮೆ ಆಗೈತಿ.
ಹೆಂಗಾಗ್ಬಿಟ್ಟೈತೆ ನೋಡ್ರಿ ಕಾಲು. ನೋಡ್ರಿ ಈ ಪರಿ ಆಗೈತಿ.
ಈ ಉಗುರು ಐತಲ್ಲ, ಹಿಂಗೆ ಚರ್ಮ ಒಳಗಿನ ಸೈಡ್ ಹೊಂಟೈತಿ.
ಅಲ್ಲ ಸರಿ, ಅದು ಸ್ಕಿನ್ ಯಾಕೆ ಹಂಗಾಗೈತ್ರಿ ಅದು?
ಇದು ಬಾವು ಬಂದಿದ್ದು, ಇದು ಬಾವು ಹಿಡ್ದೈತೆ ನೋಡಿದು.
ಹ್ಞೂ
ಇವತ್ತೆಲ್ಲ ಇಂಜೆಕ್ಷನ್ ಮಾಡಿಸ್ಕೊಂಬಂದಲ್ಲ, ಪೇನ್ ಕ್ಲಿಯರ್ ಮಾಡಿದ್ರು ಅವರು.
ಹ್ಞೂ ಹ್ಞೂ
ನಿನ್ನೆ ಹೋದಾಗ ಅವರು ಟ್ಯಾಬ್ಲೆಟ್ ಅಷ್ಟೇ ಕೊಟ್ಟು ಕಳ್ಸಿದ್ರು, ಬೇಕಾಬಿಟ್ಟಿ ಅಲ್ಲಿ.
ಹ್ಞೂ
ಇಲ್ಲೇ ಹೋಗಿದ್ನಲ್ಲ ನಾಲ್ಕು ಡಾಕ್ಟ್ರ್ ಕಡೆ, ಇವತ್ತು ಇಂಜೆಕ್ಷನ್ ಮಾಡ್ಯಾರು.
ಹ್ಞೂ
ಅದಕ್ಕೆ ಮತ್ತೊಂದು ಏನೋ ಬೇರೆ ಅದಕ್ಕೆ ಏನಂತಾರಪ್ಪ, ಅದು ಕೊಟ್ಟಾರ.
ಹ್ಞೂ ಒಟ್ಟಿಗೆ ಔಷಧಿ ಚಲೋ ಕೊಟ್ಟಂಗೆ ಆಗೈತೆ ರೀ.
ಆಮೇಲೆ ಅರಿಶಿನ ಉಪ್ಪು ನೀರೊಳಗೆ ದಿವ್ಸಕ್ಕೆ 3-4 ಸಲ ಇದು ಮಾಡೋದ್ರೊಳಗೆ ಏನರ ಹುಳಗಳಿದ್ರೆ ಸಾಯ್ತವೆ, ಅದು ಇನ್ಫೆಕ್ಷನ್ ಅದು ಅಂತಾರೆ.
ಹ್ಞೂ ಹ್ಞೂ ಇನ್ಫೆಕ್ಷನ್ ಆಗಿ ಫಂಗಸ್ ಹ್ಞೂ
ಎಲ್ಲ ಹೋಗತ್ತೆ. ಮತ್ತು ಯಾರೋ ನೀನು ಕಮೆಂಟ್ ಮಾಡಿದ್ರಲ್ಲ, ಅದನ್ನು ಹೇಳಿದ್ರು ಆ ಡಾಕ್ಟ್ರು ಕೂಡ. ಅವರು ಲೋಕಲ್ ಡಾಕ್ಟ್ರು ಹಿಂಗೆ ಹೇಳಿದ್ರು, ಅಲ್ಲಿ ದೊಡ್ಡ ಡಾಕ್ಟ್ರ್ ಕಡೆ ಹೋದ್ರೆ ಹಂಗೆ ಹೇಳಿದ್ರು, ಓಟಿ ಬೇಕು, ಓಟಿ ಮಾಡಬೇಕಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಮೇನ್ ರೆಸ್ಟ್ ಮೇನಾಗಿ ಜಾಸ್ತಿ ಆಟಾಡಬೇಡ, ನಿಲ್ಬೇಡ ಅಂತಾರೆ.
ಹ್ಞೂ
ನಮ್ಮ ನಿಲ್ಲಿಕಂದ್ರೆ ದುಡಿಮೆ ಕಟ್ಟಾಗತ್ತೆ.
ಹ್ಞೂ ದುಡಿಮೆ ಕಟ್ಟಾಗಿದ್ರೆ ರೆಸ್ಟ್ ಅಂದ್ಕೊಂಡ್ರೆ.
ನಿಲ್ಲಕೈತೆ ಒಂದು ಸಲ ಹಿಂಗೆ ನಿಂತು ಅದು ಬಾರೆಲ್ಲ ಮೇನ್ ನಿಂದ್ರದು. ನನ್ನ ಕೈಯಾಗ ಕಾಲಾಗ ಏನಾದ್ರು ಪೆಟ್ಟು ನೋವು ಗಾಯ ಆದ್ರೆ ಜಲ್ದಿ ಹೋಗೋದೇ ಇಲ್ಲ.
ಹ್ಞೂ ಹೋಗಲ್ಲ ಅನ್ನೋ ಕಾರಣ ಅದ ನಿಂತು ಮಾಡೋ ಕೆಲಸ.
ಹ್ಞೂ
12 12 14 ತಾಸು ನಿಲ್ಲೋದು ನೀ.
14 ತಾಸು ನನ್ನ ಹೆಂಡ್ತಿಗೆ ಗೊತ್ತು.
ಹಾಂ, 14 ತಾಸು ಅಷ್ಟು ನಿಲ್ತಾರೆ. ಮತ್ತು ಅದು ಕಾಲಿನ ಗಾಯ ಮಾಯಕ್ಕೆ ಸಾಧ್ಯನೇ ಇಲ್ಲ ಅವು ಬೇಗ. ಯಾಕಂದ್ರೆ ಮೈ ಭಾರ ಎಲ್ಲ ಅದ್ರ ಮೇಲೆ ಆಗಿ ಅವು ನೋವು
ಆಮೇಲೆ ಅದಕ್ಕೆ ಏನಾರ ಸ್ವಲ್ಪ ಬ್ಯಾಂಡೇಜ್ ಆಗಲಿ, ಏನಾರ ಕಟ್ಟೋದಾಗಲಿ, ಏನಾರ ಸ್ವಲ್ಪ ಅದಕ್ಕೆ ಮಾಡ್ಕೋಬೇಕಂದ್ರೆ ಮಂದಿ ಕಣ್ಣಂಗೆ ಕಾಣಂಗೆ ಏನಾರ ಮಾಡ್ಕೊಂಡಂದ್ರೆ ಸಾವಿರ ಉತ್ತರ ಕೊಡ್ಬೇಕು.
ಹಾಂ, ಏನಾಗೈತಿ ಏನಾಗೈತಿ.
ಹೆಂಗೆ ಮಾಡ್ಕೊಂಡು ಏನೈತಿ ಇಲ್ಲೇ ತೋರಿಸು, ಐಕೇನು ಬಿಡ್ಬೇಕಿಲ್ಲ, ಇಲ್ಲಿ ಗೊತ್ತೈತಲ್ಲ, ಅದು ಬಿಡಬೇಕಿಲ್ಲ.
ಹ್ಞೂ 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 ಗೊತ್ತು ಗೊತ್ತು.
ಎಲ್ಲ ಸಜೆಷನ್ ಕೇಳೋರು, ಆ ಸಜೆಷನ್ ಕೇಳೋದು ಮತ್ತು ಆಮೇಲೆ ನಾವು ಹೇಳೋದು ರಿಪೀಟ್ ರಿಪೀಟ್ ಮಾಡಿ ಮಾಡಿ ಸಾಕಾಗುತ್ತೆ. ಅದಕ್ಕೆ ತಲೆ ಕೆಟ್ಟು ಇವತ್ತು ರೆಸ್ಟ್ ಮಾಡಿ ನಾವು ತೋರಿಸ್ಕೊಂಡು.
ಹಿಂಗೈತೆ ನೋಡ್ರಿ ಅದು ಕಾಲು ಈ ಥರ ಆಗೈತಿ ಈಗ. ನಿನ್ನೆ ಬೇರೆ ಐತಿ, ಇವತ್ತು ಫುಲ್ ಚೇಂಜ್ ಆಗೈತೆ ಅದು. ನಿನ್ನೆ ಅಂತೂ ಫುಲ್ಲು ದಪ್ಪ ಬಾತ್ ಬಿಟ್ಟಿತ್ತು.
ಇಲ್ಲ ಜೋಳ ಬಿದ್ದೈತಲ್ಲ, ಇಷ್ಟು ಉಬ್ಬಿತ್ತು.
ಹ್ಞೂ, ಅದಿಷ್ಟು ಜೋಳ ಬಿದ್ದೈತಲ್ಲ, ಅದಿಷ್ಟು ಉಬ್ಬಿತ್ತದು.
ಮಧ್ಯಾಹ್ನ ಭಾಳ ತ್ರಾಸ ಇತ್ತು. ತ್ರಾಸರ ಸಂಬಂಧನ ಬಂದ್ ಮಾಡಿ ಹೋಗಿ ಬಂದು ನಾನು ದವಾಖಾನೆಗೆ ಇಂಜೆಕ್ಷನ್ ಮಾಡಿಸೋ ಬಿಟ್ಟಿದ್ದು ಬಿಟ್ಟು.
ಹ್ಞೂ ಆಮೇಲೆ ಅವ್ರು ಏನು ಹೇಳ್ತಾರೆ, ರೆಸ್ಟ್ ಬೇಕು ರೆಸ್ಟ್ ಬೇಕು ರೆಸ್ಟ್ ಬೇಕು ಅಂತಾರೆ. ಯಾವ ಡಾಕ್ಟ್ರ್ ಕಡೆ ಹೋದ್ರೆ ಅವ್ರು ಹೇಳೋದು ಅದು, ಫಸ್ಟಿಗೆ ರೆಸ್ಟ ಬೇಕು ಅದಕ್ಕೆ ಅಂದ್ರೆ ಸರಿ ಹೋಗುತ್ತೆ ಅಂಥೇಳಿ. ನಮ್ಗೆ ರೆಸ್ಟ್ ಅದೇ ದೊಡ್ಡ ತ್ರಾಸಾಗಿರೋದು, ರೆಸ್ಟ್ ಮಾಡೋದೇ ದೊಡ್ಡ ತ್ರಾಸು ಮುಂದೆ. ಇಲ್ಲಾಂದ್ರೆ ಅವು ನಿಮಗೆಲ್ಲ ಗೊತ್ತೈತಿ ಸದ್ಯಕ್ಕೆ ಹೆಂಗೈತಿ ಸಿಚುವೇಶನ್ ಅಂತೇಳಿ. ಹೊಸ ಅಂಗಡಿ ಮಾಡ್ಕೊಂಡೀವಿ, ಅದನ್ನ ಬಂದಿಟ್ಟು ಆರೋಗ್ಯ ನೋಡ್ಕೊ.
ಕರೆಕ್ಟ್ ಒಂದು ತಿಂಗಳು ನಡೆಸಿದ್ನು ಒದ್ದಾಡ್ಕೊಂತ. ಅದಾಗಿ 15 ದಿವಸ ಹತ್ರ ನನ್ನ ಕಾಲು ಸಣ್ಣಗೆ
ಹ್ಞೂ ನಮ್ಮ ಅಂಗಡಿಯಾಗೆ ಒಂದು ತಿಂಗಳಾತನ.
ಒಂದು ತಿಂಗಳ ಕಳೆದು
ಹ್ಞೂ
15 ದಿನ ಇದನ್ನು ಬಂದಾಗ ಮತ್ತೀಗ 12 ನೋಡ್ಬೇಕು ಎಷ್ಟು ದಿನಕ್ಕೆ ಮಾತೈತೇನೆ. ಒಂದು ದಿವಸ ಟೈಮ್ ಕೊಟ್ಟು ನೋಡೋಣ. ಇವತ್ತು ಒಂದು 6 ತಾಸು ಟೈಮ್ ಕೊಟ್ಟೀನಿ ಬೆಳಗಿನ ತನಕ. ಚುಚ್ಚುತ್ತೈತಿ ಹೇಳ್ತೀನಿ ಅವಾಗವಾಗ ಸೂಜಿ ಆ ಕಡೆ ಈ ಕಡೆ ಅಂದ್ರೆ ಚುಚ್ಚು ಚುಚ್ದಂಗೆ ಆಗುತ್ತೆ, ಆ ನಮೂನಿ ಏನಾಗುತ್ತೆ.
ಹ್ಞೂ ಅದು ಅನ್ಭವ್ಸೋರಿಗೆ ಗೊತ್ತಾಕೈತೆ. ಆಮೇಲೆ ನಾವು ಎಷ್ಟು ಇದು ಮಾಡ್ತೀವಿ ಅಂದ್ರೆ ಅವ್ರದ್ದು ಅವ್ರಿಗೆ ಗೊತ್ತಿರ್ತೈತೆ ರೀ, ಇನ್ನೊಬ್ರು ತೊಗೊಳಕ್ಕಾಗಲ್ಲ. ಅದನ್ನು ನೋಡೋಕೆ ತ್ರಾಸಾಗತ್ತೆ, ಅನ್ಭವ್ಸೋದು ಯಾರಾದ್ರೂ ನೋಡೋರು ನಾವಲ್ಲ, ನೋಡೋಕೆ ತ್ರಾಸಾಗತ್ತೆ.
ಡಾಕ್ಟ್ರ್ ಈ ಥರ ಭಾಳ ಕೇಸಸ್ ಆಗ್ತಾವ ಅಂತ ಇವತ್ತು ಮೇಡಮ್ ಅವ್ರ ಕಡೆ ಹೋಗಿದ್ನಲ್ಲ, ಕೆಲವು ಮಂದಿ ಉಗುರ ತೆಗ್ಸಾಕತ್ ಬಿಟ್ರಂತ.
ಹ್ಞೂ ಹ್ಞೂ ಹ್ಞೂ
ಬಂದು ಒಂದು ಸಲ ಏನ್ರಿ ಓಟಿ ಮಾಡ್ತಾರಲ್ಲ ಅವರು, ಮತ್ತು ಗ್ಯಾರಂಟಿ ಇರಂಗಿಲ್ಲ, ಮತ್ತು ಬೆಳೆದ್ರು ಬೆಳಿಬೋದು ಸೈಡ್, ಯಾಕೆ ಗ್ಯಾರಂಟಿ ಇರಂಗಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಊರ ಎಷ್ಟೋ ಮಂದಿ ಮಾಡಾಕತ್ತಾರ, ಭಾಳ ಪ್ರಾಬ್ಲಮ್ ಮತ್ತು ಅಂತಂತಂದ್ರಪ್ಪ ಅವರು.
ಏ ಯಾಕೆ ಎದಕ್ಕೆ ಯಾವ ಕಾರಣಕ್ಕಾಗತ್ತಂತ?
ಏನೊಂದು ಅದೊಂದು ಯಾವುದೋ ಒಂದು ಕಾಯಿಲೆ ಇಂಗ್ಲೀಷ್ನಾಗ ಹೇಳಿದ್ರು ಮೇಡಮ್, ಅದಕ್ಕೆ ಯಾವ್ದು ಏನು ಅನ್ನಕ್ಕೆ ಬರಂಗಿಲ್ಲ ಅಂತಂದ್ರೆ.
ಹ್ಞೂ ಹ್ಞೂ ಅದಕ್ಕೆ ಬರ್ಜರಾಗಿ ನೋಡ್ಕೊಳ್ಳೋದು ಏನಂತ ಕೇಳಿದೆ ಹೇಳಿದ್ರೆ.
ಅದನ್ನು ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳಿದ್ರು ಅವ್ರು. ಊರು ಕ್ಲೀನಾಗಿ ನೀಟಾಗಿ ಕಟ್ ಮಾಡ್ಕೋಬೇಕು, ಎತ್ತಾಗಾರ ಕಟ್ ಮಾಡ್ಕೊಳ್ಳೋದು.
ಏ ನಮ್ಮ ಹಳ್ಳಿ ಕಡೆ ಎಲ್ಲ ನಾವು ಯಾವಾಗ ಕಾಲು ಉಗುರು ಕಟ್ ಮಾಡಿದ್ದು ಯಾವ ಕಾಲ ಏನದು?
ಈಗ ನಾವು ಹಳ್ಳಿ ಮರ್ತು ಬಿಡು, ಹಳ್ಳಿ ಬಿಟ್ಟು 10 ವರ್ಷ ಆದ ನಾವು ಎಲ್ಲ ಕಡೆ ಸೂಕ್ಷ್ಮ ಕಾಲ್ ಮಾಡಿ ಹಿಡಿದ ವಾತಾವರಣ.
ಹ್ಞೂ ಅಲ್ಲ, ನಂಗೆ ನಾವು ಸಣ್ಣರಿದ್ದಾಗ ಆತು, ದೊಡ್ಡರಾಗಿಂದಾತು, ಕಾಲದ ಉಗುರು ಕಟ್ ಮಾಡೋದೊಂದು ಐತಂತಲೇ ಗೊತ್ತಿರಲಿಲ್ಲ ನಮಗೆ. ಅಂಥದ್ದು ಈಗ ಹೇಳ್ತಾರೆ ಸ್ವಚ್ಛ ಇಟ್ಕೋಬೇಕಂತ.
ನಾವು ಸಣ್ಣವ್ರಿದ್ದಾಗ ಕಟ್ಟಿಗೆ ಅಂಗಡಿ ಬ್ಲೇಡ್ ತೊಗೊಂಬಂದು ತೊಗೋತಿದ್ವಿ.
ಹ್ಞೂ ಹಾಂ ತೊಗೊಳಕ್ಕೆ ಕೊಯ್ಕೊತಿದ್ವಿ.
ಆಮೇಲೆ ಇತ್ತಿತ್ಲಾಗ ಈ ನೇಲ್ ಕಟ್ರ್ ಅಂತ ಇದು, ಆಮೇಲೆ ಹೊಸ ಬೆಡ್ ತಂದಿರಾಕತ್ವಿ. ಆ ರೋಗ ಈ ರೋಗ ಬರಕತ್ಮೇಲೆ ಹಿಂಗದ ನೋಡ್ರಿ. ಹಿಂಗೆ ಯಾರಿಗಾರ ಅನುಭವ ಇತ್ತಂದ್ರೆ ಹೇಳ್ರಿ ಚಂದ.
ಅಯ್ಯ ನಿನ್ನೆ ಹಾಕ್ಯಾರಲ್ಲ ಒಬ್ರು ಸಿಸ್ಟ್ರ್ ಅಂತ ಹೇಳ್ಯಾರ, ಅವ್ರಿಗೂ ಹಂಗಾಗಿತ್ತಂತ.
ಅದು ಜೀರೋಡಲ್ SP pain clear ಅಂತ ತೊಗೊಳಕತ್ತ 8-10 ದಿವಸ ಅದು ತೊಗೋಬಾರ್ದು ಜಾಸ್ತಿ.
ಹ್ಞೂ ಹ್ಞೂ
ಅವ ನಿಮ್ಗೆ ಸಿಜರಿಂಗ್ ಅದು ಆಪ್ರೇಷನ್ ದೊಡ್ಡವರು ಕೊಟ್ಟಿರ್ತಾರೆ, ಅಂಥ ಟ್ಯಾಬ್ಲೆಟ್ ಕೊಟ್ಟಾರ ಅವ್ರು ನಿನ್ನೆ
ಹ್ಞೂ
ಆ್ಯಂಟಿಬಯೋಟಿಕ್.
ಈಗ ಸ್ವಲ್ಪ ಕಡಿಮೆ ಆಯ್ತಲ್ಲ ನೋವು?
ನೋಡಿಲ್ಲ ಸ್ವಲ್ಪ ಬಾವು ಕಡಿಮೆ ಆಗೈತಿ, ನೋಡ್ಬೇಕು. ನೋವಂತೂ ಕಡಿಮೆ ಇಲ್ಲದ, ಯಾವಾಗ ಹೆಂಗೆ ಇದು ಹೇಳಕ್ಕೆ ಬರೋಂಗಿಲ್ಲ, ಯಾವಾಗ ಚುಚ್ತೈತೆ ಅಂತೇಳಿ.
ಹಂಗೆ. ಹ್ಞೂ
ಆ ಉಗುರು ಬೆಳೆದು ಮುಂದೆ ಹೋಗುತ್ತಾನೆ ಹಿಂಗೆ.
ಹ್ಞೂ ಹ್ಞೂ ಎಲ್ಲಿ?
ಇದೆಲ್ಲ ನೋಡ್ಬಿಟ್ಟು ಸುಮ್ಮನೆ ಕಟ್ ಮಾಡ್ಕೊಂಡು ಬೇಷ್ ಕಿತ್ತು ಹೋಗ್ಬಿಡಲ್ಲ ಅನಿಸ್ಬಿಡ್ತದೆ ನನಗೆ ಅದನ್ನು.
ಹ್ಞೂ
ಹಂಗೆ ಹಂಗೆ ಅನಿಸ್ತಿರ್ತದೆ ಒಂದ್ಸಲ.
ಕಷ್ಟ ಆಗಲ್ಲನ ಕಿತ್ತೋಗ್ಸೋದನ್ನ? ಜಗ್ಗು ನೋವು ಉಗುರು.
ಅದು ಉಗುರ್ಸುತ್ತಂತ ಕೈಯಾಗ ಪಾಯಾಗ ರೂಢದ ನೆನಪೈತೆ ನನಗೆ, ಕೈಯಾಗ ಹಿಂಗೆ ಆಗಿದ್ದು. ಅದು ಬೇಷಪ್ಪ ಉಗುರು ಪಗೊಂಡು ಹೋಗ್ತೈತಿ.
ಹ್ಞೂ ಹ್ಞೂ
ಇದೇನು ಮರ ಇದು ಚುಚ್ಚುತ್ತೈತಿ, ಹಿಂದಕ್ಕೆ ಚುಚ್ಚುತ್ತೈತಿ, ಹಿಂಗೆ ಖಂಡದ ಒಳಗೆ ಚುಚ್ಚಂಗೆ ಆಗತ್ತೆ ಅಡ್ಡಾಡೋವಾಗ ಒಂದ್ಸಲ.
ಇದು ಒಂಥರ ಕರೆನ ಬಿಡೋರು ಡಾಕ್ಟರ್ ಹೇಳ್ದಂಗೆ, ಇದು ಒಂಥರ ಕಾಯಿಲೆನಾರ ಇದೆ. ಹ್ಞೂ
ಹ್ಞೂ
ಮನುಷ್ಯಾಗ ಕಾಲು ಗಟ್ಟಿರ್ಬೇಕು ರೀ. ಬಾಯಿ ಇಲ್ಲ ಅಂದ್ರೆ ನಡೀತಿರ್ತೈತಿ, ಕಿವಿ ಇಲ್ಲ ಅಂದ್ರೆ ನಡೀತಿರ್ತೈತಿ. ಈ ಥರ ಐತೆ ನೋಡಿರಿ. ಈಗ ಅವ್ರು ಹಂಗೆ ಹೇಳಿದ್ರೆ ಆಪ್ರೇಷನ್ ಆಗಿದ್ರು ಒಂದೊಂದು ಸರಿ ಬೆಳೆ ಚಾನ್ಸ್ ಇರ್ತವೆ ಒಳ್ಳೆ ಅಂತೇಳಿ, ಹಂಗಾದ್ರಾಗ ಭಯ ಅನ್ಸೋದು.
ಹ್ಞೂ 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 ಈಗ ನರ್ಸಿಂಗ್ ಫೀಲ್ಡ್ ಒಳಗೆ ನಮ್ಮ ಹುಡುಗರು ಅಲ್ಲಿ ಗೊತ್ತಿದ್ದಾರೆ, ಏನು ಬಿಡೋಣ 2 ದಿನ ಇದಾಕೈತಿ, ಅದು ಮಾಡು ಇದು ಮಾಡು, ಅವರು ಗೊತ್ತಿದ್ದ ಸಲಹೆಯನ್ನು ಕೊಟ್ಟಾರು.
ಹ್ಞೂ ಹ್ಞೂ ಆಮೇಲೆ ಒಬ್ಬೊಬ್ರ ಪ್ರಕೃತಿ ಅಂತೀವಿ ರೀ ನಾವು, ಅಂದ್ರೆ ಒಬ್ಬೊಬ್ರ ಹೆಲ್ತ್ ಮಾಯಾಗಿದ್ರೆ ಬೇಗ ಮಾಯಿ ಬಿಡ್ತವೆ ಎಂಥ ಗಾಯ ಆದರೂ.
ಎಲ್ಲರದು ಪ್ರಕೃತಿ. ಹ್ಞೂ
ಒಬ್ಬೊಬ್ರಿಗೆ ಸಣ್ಣದಿಂದನೂ ಅದು ದೊಡ್ಡ ಮಟ್ಟಕ್ಕೆ ಆಗತ್ತೆ.
ಇದು ಕೊಟ್ಟರೆ ಹಚ್ಕೋತೇವೆ.
ಹ್ಞೂ ಅದು ಹಾಕ್ಯಾರನ ಕೊಟ್ರನ
ಹ್ಞೂ
ಇದು ಕೊಟ್ಟಾರ ಹಚ್ಕೊ ಅಂತೇಳಿ.
ಏನಿಲ್ಲ ಸರ್.
ಒಬ್ಬರು ಸಿಸ್ಟ್ರ್ ನಮಗೂ ಹಿಂಗಾಗಿತ್ತು ಆಪ್ರೇಷನ್ಗೆ ಅಂತಲೇ ಹೇಳಿದ್ರಂತೆ ಅವರು.
ಹ್ಞೂ
ಮತ್ತು ಮತ್ತೆ ಉಪ್ಪು ಬಿಸಿನೀರು ಉಪ್ಪು ಹಾಕಿ ನೆನೆಸಿಟ್ಕೊಂಡು ಆ ಥರ ಮಾಡಿ ಕಡಿಮೆ ಆಯ್ತಂತೆ.
ಹ್ಞೂ
ಆಪ್ರೇಷನ್ ಸತಿ ಆಗಿಲ್ಲ, ಆರಾಮಾತಂತ ಹೇಳ್ಯಾರ ಅವರು.
ಹ್ಞೂ
ಏನೆಲ್ಲ ಆಗಿದ್ದನ್ನೆಲ್ಲ. Thanks, thank you so much ರೀ. ಅದನ್ನು ಇವ್ರು ಆಗಲ್ಲ ಮಧ್ಯಾಹ್ನ ಇಟ್ಕೊಂಡ್ರೆ ನೀವು?
ಹ್ಞೂ ಮಾಡಿಕೊಟ್ಟಿಲ್ಲ, ಬರ್ರಿ ನೀರು ಕಾಸಿಟ್ಟಿದ್ದೆ, ಕಾಸು ಕೊಟ್ಟಿದ್ದಲ್ಲ ಅವಾಗ ಕುಂತಿದ್ದೆ 2 ನಿಮಿಷ.
ಹ್ಞೂ ಈಗ? ಹ್ಞೂ ಸರಿ. ಈಗ
ಈಗ ಮತ್ತೆ ಕಾಸು ಕೊಟ್ರೆ ಅಂತ.
ಈಗ ಕಾಸು ಬೇಕು. ಟೈಮ್ ಆತ್ರಿ. ಈಗ ಅದೊಂದು ಮಾಡಿ ಮಕ್ಕೋಬೇಕು. ಎಷ್ಟು ಟೈಮ್ ನೋಡುತ್ತಾರೆ ಇಲ್ಲ ಮೊಬೈಲ್. ಯಪ್ಪೋ, 10:40 ಆಗೈತಿ. ಸಾರಿ, 11:40 ಆಗೈತೆ ರೀ. ಟೈಮ್ ನೋಡಿರಿ ನಮ್ದು ಹೆಂಗೈತಿ.
ಈ ಥರ ಐತಿ ಸ್ನೇಹಿತರೆ. ಏನಾಕೈತೆ ಏನೋ ಗೊತ್ತಿಲ್ಲ, ನೋಡೋಣ. ಮತ್ತು ಇನ್ನೊಂದು ದವಾಖಾನಿಗೆ ಹೋಗ್ಬಂದರೆ ಈಗ ಒಂದು 2 ದಿನ 2 ದಿನ ಮಾಡಿರಿ ರೆಸ್ಟ್.
ಹ್ಞೂ ರೀ.
ಏನು ಇದು ಆರೋಗ್ಯಕ್ಕಿಂತ ಮುಖ್ಯ ಅಲ್ಲ, ನೀವು ಹೇಳ್ತಿರ್ತೀರಲ್ಲ.
ಮಾಡ್ತೇನೆ ರೀ.
ಅದಕ್ಕೆ 2 ದಿನ ರೆಸ್ಟ್ ಮಾಡಿ ಮತ್ತೆ ಅಂಗಡಿ ತೆಗಿತಾರೆ. ಏನಾರು ವ್ಯತ್ಯಾಸ ಅನ್ನಿಸ್ತು, ಬದಲಾವಣೆ ಆಯ್ತಂದ್ರೆ ಓಕೆ, ಇಲ್ಲ ಮುಂದಿನ ಮುಂದೆ ಯೋಚನೆ ಮಾಡೋದು. ಸಡನ್ನಾಗಿ ಅವ್ರು ಹೇಳಿದ್ರಂತ ಹೋಗಿ ಮಾಡ್ಸೋಣಕ ಹಂಗಿಲ್ಲ ಅಲ್ರಿ ನಮ್ಮ ಪರಿಸ್ಥಿತಿ. ಹಂಗೆ ಭಯ ಆಕತಿ. ಹೆಂಗಾರ ಮಾಡಿ ಆರಾಮ ಮಾಡ್ಕೋಬೇಕು. ಅದನ್ನು ಹೊರತುಪಡಿಸಿ ಆಪ್ರೇಷನ್ ಬಿಟ್ಟು ಅಂಥೇಳಿ.